ಮಾತಾಡಿದ ಮಲ್ಲೋಣ ಸಂದೀಪ್ ಏ ಕೊಡ್ರಿ.
ಮಲ್ಲಾಬಾದ್ ಏತ ನೀರಾವರಿಯ ಯೋಜನೆಯನ್ನು ಮುನ್ನೂರ ಮೂವತ್ತು ಕೋಟಿ ಅನುಮೋದನೆ ಕೊಟ್ಟಂತ ರಾಜ್ಯ ಸರ್ಕಾರಕ್ಕೆ ನಮ್ಮ ರೈತ ಸಂಘದಿಂದ ಅಭಿನಂದನೆಗಳು ಸಲ್ಲಿಸುತ್ತಾ, ಅದೇ ರೀತಿ ಈ ಕಾಮಗಾರಿಯನ್ನು ಅತಿ ಶೀಘ್ರದಲ್ಲಿ ಪೂರ್ಣಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಇನ್ನೊಂದು ರೈತ ಸಂಪರ್ಕ ಕೇಂದ್ರಗಳಲ್ಲಿ ರೈತರಿಗೆ ಬಂದಂಥ ಕೃಷಿ ಯಂತ್ರ ಉಪಕರಣಗಳನ್ನು ರೈತರಿಗೆ ಸರಿಯಾಗಿ ನಿಟ್ಟಿನಲ್ಲಿ ತಲುಪ್ತಾ ಇಲ್ಲ. ಆದ ಕಾರಣ ಜೆ ಡಿ ಅವರು, ಎ ಡಿ ಅವರು ಅವರ ಮೇಲೆ ಕ್ರಮ ತಗೊಂಡು ಸರಿಯಾದ ಸಮಯಕ್ಕೆ ರೈತರನ್ನು ರೈತರ ಮನೆಗೆ ಆ ಉಪಕರಣಗಳನ್ನು ತಲುಪಿಸುವಂಥ ಕೆಲಸ ಮಾಡಬೇಕಂತೇಳಿ ಮನವಿ ಮಾಡಿಕೊಳ್ಳುತ್ತೇನೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಕುಮಾರ್.
ಪ್ರಥಮವಾಗಿ ನಮ್ಮ ರೈತ ಸಂಘದ ಸಾಯಿಬಣ್ಣ ಪೂಜಾರಿಯವರಿಗೂ ಮತ್ತು ಮಲ್ಲಿಕಾರ್ಜುನ್ ಗಂವಾರವರಿಗೂ, ನಮ್ಮ ಸಂದೀಪ್ ಭರಣಿಯವರಿಗೂ, ಮಲ್ಲಿಕಾರ್ಜುನ್ ಸಾರಳವರಿಗೂ ಮತ್ತು ಶಶಿಧರ್ ಮರ್ತರ್ಕರಿಗೂ, ನಮ್ಮೆಲ್ಲ ರೈತರಿಗೂ ಮತ್ತು ಸೇನೆಯ ಪದಾಧಿಕಾರಿಗಳು ಎಲ್ಲ ಕನ್ನಡಪರ ಪದಾಧಿಕಾರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈಗಾಗಲೇ ಪತ್ರಿಕಾ ಗೋಷ್ಠಿಯನ್ನು ಮಾಡಲಾಗಿದ್ದು, ವಿಶೇಷವಾದಂಥದ್ದು ಏನದಂದ್ರೆ ಇವತ್ತ ನಮ್ಮ ಕಲಬುರಗಿ ಜಿಲ್ಲೆಯ ಯಡ್ರಮಿ ತಾಲೂಕಿನಲ್ಲಿ ಮಲ್ಲಾಬಾದ ರೈತ ರೈತ ಇದು ಮಲ್ಲಾಬಾದ್ ರೈತ ಏತ ನೀರಾವರಿ ಯೋಜನೆಯನ್ನ ಬಹಳ ವರ್ಷಗಳಿಂದ ನೆನಗುದಿ ಬಿದ್ದಿತ್ತು. ಇದಕ್ಕೆ ಸಂಪೂರ್ಣವಾಗಿ ಸರ್ಕಾರವನ್ನ ನಿರ್ಲಕ್ಷ್ಯನ ಒಳಗಾಗಿತ್ತು. ಆದರೆ ಮೊನ್ನೆ ನಡೆದಂಥ ಅಧಿವೇಶನದಲ್ಲಿ ಇವತ್ತು ಈ ರೈತರ ಗೋಳನ್ನ ಇವತ್ತು ಇವತ್ತು ಎತ್ತಿ ಹಿಡಿದಂಥ ಸರ್ಕಾರಕ್ಕೆ ಮತ್ತು ರೈತರ ಬೆನ್ನೆಲುಬಾಗಿ ನಿಂತ್ಕೊಂಡಂಥ ಸರ್ಕಾರಕ್ಕೆ ಇಡೀ ಯಡ್ರಮಿ ತಾಲೂಕಿನ ರೈತರ ಪರವಾಗಿ, ರೈತ ಸಂಘದ ಪರವಾಗಿ ಮತ್ತು ಕನ್ನಡ ಪರ ಸಂಘಟನೆಗಳ ಪರವಾಗಿ ಅಭಿನಂದನೆ ಸಲ್ಲಿಸ್ತಿದ್ವಿ. ಯಾಕೆಂದರೆ ಈ ಒಂದು ಯೋಜನೆಗೆ ಮುನ್ನೂರ ಮೂವತ್ತು ಕೋಟಿ ರೂಪಾಯಿ ಹಣ ಹಣವನ್ನು ಅನುದಾನವನ್ನು ಏನದ ಮೊನ್ನಿನ ಅಧಿವೇಶನದಲ್ಲಿ ಬಿಡುಗಡೆ ಮಾಡಿದ್ದು ಸರ್ಕಾರಕ್ಕೆ ಇವತ್ತೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಕಾಮಗಾರಿಯನ್ನ ಸಂಪೂರ್ಣವಾಗಿ ತ್ವರಿತ ಮತ್ತು ತ್ವರಿತಗತಿಯಲ್ಲಿ ಶೀಘ್ರವೇನದ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ಸಾವಿರಾರು ಎಕರೆ ಜಮೀನು ಅದೇ ನೀರಾವರಿ ಯೋಜನೆಯಲ್ಲಿ ನಿಂತಿದೆ. ಹಾಗಾಗಿ ಸಂಪೂರ್ಣವಾದಂಥ ಕಾಮಗಾರಿ ಮಾಡಿಕೊಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಮಾನ್ಯ ಕೃಷಿ ಸಚಿವರಲ್ಲಿ, ಮಾನ್ಯ ಸರ್ಕಾರದಲ್ಲಿ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ಮಾನ್ಯ ಜಂಟಿ ನಿರ್ದೇಶಕ ಕೃಷಿ ಅಧಿಕಾರಿ ಇವ್ರ ಕೈಲಿ ಕೂಡ ಅಧಿಕಾರಿಗಳು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಶಾಸಕರಲ್ಲೂ ಕೂಡ ವಿಶೇಷವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ರಾಜ್ಯ ಸರ್ಕಾರದಿಂದ ರೈತರಿಗೆ ಇವತ್ತೇನು ಬೀಜದ ವ್ಯವಸ್ಥೆ ಆಗಿರ್ಬೋದು, ಗೊಬ್ಬರದ ವ್ಯವಸ್ಥೆ ಆಗಿರ್ಬೋದು, ಉಪಕರಣಗಳ ರೈತರು ಬಳಸ್ತಕ್ಕಂಥ ಉಪಕರಣ ಉಪಕರಣದ ವ್ಯವಸ್ಥೆ ಆಗಿರ್ಬೋದು, ಕಳಪೆ ಸಂತೆಯಲ್ಲಿ ಮಾರಾಟವಾಗ್ತಾ ಇರೋದು ಇವತ್ತು ಅಲ್ಲಿನ ಗಮನಕ್ಕೆ ಬಂದಿದ್ದು, ಈಗಾಗಲೇ ಅಧಿಕಾರಿಗಳು ಕೂಡ ಈ ಕಳಪೆ ಸಂತೆಯಲ್ಲಿ ತೊಡಗಿದ್ರಿಂದ ಈಗಾಗಲೇ ಏನದ ಇವತ್ತು ಅಮಾನತುಗೊಂಡಿದ್ದಾರೆ. ಹಾಗಾಗಿ ಇದೇ ರೀತಿ ಏನದ ನಿಜವಾದ ಉಪಕರಣಗಳು, ನಿಜವಾದ ಇವತ್ತನ್ನದ ಗೊಬ್ಬರ ಆಗಿದ್ದು ಬೀಜಗಳು ಇವತ್ತು ಆ ಬಡ ರೈತರಿಗೆ ಮುಟ್ಟತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡಬೇಕಾಗಿದೆ, ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಬೇಕಾಗಿದೆ. ದಯಮಾಡಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಸಮರ್ಕ ಸಮರ್ಪಕವಾಗಿ ರೈತರಿಗೆ ಸಿಗಬೇಕಾದಂತ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಉಪಕರಣಗಳಾಗಿರ್ಬೋದು, ಇವನ್ನ ಅವರ ಮನೆಗೆ ತಲುಪ್ತಕ್ಕಂಥ ಕೆಲಸಗಳನ್ನ ಇವತ್ತ ಕೃಷಿ ಇಲಾಖೆ ಮಾಡ್ಬೇಕಂತೇಳಿ ನಾವು ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಈ ಕಳಪೆ ಸಂತೆಯಲ್ಲಿ ಮಾರಾಟ ಆಗ್ತಕ್ಕಂಥದನ್ನ ತಡೆ ಹಿಡಿಬೇಕು, ಇದರಲ್ಲಿ ಭಾಗಿಯಾಗಿದ್ದರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ಇವತ್ತು ಕೂಡ ಒತ್ತಾಯಿಸ್ತಾ ಇದ್ದೀವಿ.
ಸರ್, ಇದಕ್ಕೋಸ್ಕರ ತಾವು ಜಿಲ್ಲಾಧಿಕಾರಿ ಆಗಿರ್ಬೋದು, ಜೆ ಡಿ ಅವರಿಗೆ ಏನಾದರೂ ಮನವಿ ಮಾಡಿದ್ದೀರಾ?
ಈಗ ಇದರ ಬಾರಿ ಎರಡು ಸಲ ನಮ್ಮ ರೈತ ಸಂಘಟನೆದವರಿಂದ ಮನವಿ ಮಾಡಿದ ತಕ್ಷಣ ಆ ಈಗಾಗಲೇ ಒಂದು ಆ ಟ್ರ್ಯಾಕ್ಟರ್ ಮುಖಾಂತರ ಕಳಪೆ ವಸ್ತುಗಳನ್ನ ಸಾಗಣೆ ಮಾಡ್ತಕ್ಕಿದ್ದಂಥದ್ದು ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಗಂವ್ಹಾರ ರೈತ ಸಂಘ ಹಿಡಿದು ಇವತ್ತೇನದ ಕ್ರಿಮಿನಲ್ ಕೇಸ್ ಹಾಕಿ ಅಮಾನತುಗೊಳಿಸ್ತಕ್ಕಂಥ ಕೆಲಸ ಮಾಡ್ಯಾವ. ಆ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀವಿ, ಇದೇ ಪದೇ ಪದೇ ಮುಂದುವರಿಬಾರ್ದು. ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಇಂಥ ಕೆಲಸ ನಡೀತಾವ. ಸಂಪೂರ್ಣವಾಗಿ ಜಿಲ್ಲಾ ಕೃಷಿ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ.